ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಒಂದು ಲೈವ್ ಮುಖಾಂತರ ಬಂದಿರೋದ್ರಿಂದ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇದೇ 31ನೇ ತಾರೀಕು ಡಿಸೆಂಬರು ಮತ್ತು ಜನವರಿ ಹೊಸ ವರ್ಷ ಪ್ರಯುಕ್ತ ವಿಶೇಷವಾಗಿ 300 ಜನಕ್ಕೆ ಕಿಟ್ ಪ್ಯಾಕೇಜ್ ವಿತರಣಾ ಕಾರ್ಯಕ್ರಮ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ನವ ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಒಂದು ವಿಭಾಗ ಉದ್ಘಾಟನೆ ಕಾರ್ಯಕ್ರಮನ ಇವತ್ತು ಗಾಂಧಿನಗರ ಭಾಗದಲ್ಲಿ ನೂತನವಾಗಿ ಆಫೀಸ್ ಓಪನ್ ಆಗ್ತಾ ಇದೆ. ಇಲ್ಲಿಗೆ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಒಂದು ವಿಶೇಷವಾಗಿ ಇವತ್ತು ಅವ್ರನ್ನ ಆಯ್ಕೆ ಮಾಡೋ ಅಂಥ ಒಂದು ದಿವ್ಯ ಕಾರ್ಯಕ್ರಮ. ಮತ್ತು ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಅಡ್ವಾನ್ಸ್ ಆಗಿ ಶುಭಾಶಯ ತಿಳಿಸ್ತಾ, ನಮ್ಮ ಧಾರ್ಮಿಕ ಅಳಿವಿನಂಚಲ್ಲಿ ಇರುವಂಥ ಕ್ಷೇತ್ರಗಳನ್ನೆಲ್ಲ ಒಂದು ಉನ್ನತ ಮಟ್ಟದಲ್ಲಿ ಜನವರಿ ಮುಂದೆ ಒಂದು ರಾಜ್ಯದ ಪ್ರತಿಯೊಂದು ತಾಲೂಕು, ಹೋಬಳಿ ಮಟ್ಟ, ಜಿಲ್ಲಾ ಮಟ್ಟ, ಗ್ರಾಮಾಂತರ ಮಟ್ಟದಲ್ಲಿ ನೆಲೆಗೊಂಡಿರುವಂಥ ದೇವಸ್ಥಾನಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡೋಂಥ ಒಂದು ಅನುದಾನದ ಬಿಡುಗಡೆಯನ್ನು ನಾವು ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಖಾಂತರ ಒಂದು ಲೆಟರ್ ತೊಗೊಂಡಿದ್ದೀವಿ. ಮತ್ತು ಇದರ ಉಪಯೋಗ ಅರ್ಚಕರು ID ಕಾರ್ಡ್ಗಳನ್ನ ಪಡ್ಕೊಬೇಕು. ಮತ್ತು ಕೆಲವು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ 5 ಲಕ್ಷ ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ID holder ಇರೋ ಅಂಥವ್ರಿಗೆ ಮತ್ತು ಆಗಮ ಪತ್ರ ಇರೋ ಅಂಥ ಅರ್ಚಕರುಗಳಿಗೆ ಈ ಅಮೌಂಟು ಸಿಗ್ತಾ ಇದೆ. ಮತ್ತು ವಿಶೇಷವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ವಿಭಾಗ ಮಾಡ್ತಾ ಇದೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಕೆಲವು ಭಾಗದಲ್ಲಿ ಕೆಲವು ದೇವಸ್ಥಾನಗಳ ಅರ್ಚಕರು ದೇವರು ಬರುತ್ತೆ ಅದು ಇದು ಅಂತೆಲ್ಲ ಮಾಡಿ ಜನರ ಒಂದು ತಪ್ಪು ಮಾರ್ಗದರ್ಶನ ಕೊಟ್ಟು ದುಡ್ಡು ಮಾಡೋ ಅಂತ ಕೆಲಸಗಳು ನಡೀತಾ ಇದೆ. ಇದ್ರ ಬಗ್ಗೆ ತೀವ್ರವಾದ ಕ್ರಮವನ್ನ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ತಗೊಳ್ತದೆ. ಅತಿ ಶೀಘ್ರದಲ್ಲೇ ರಾಜ್ಯ ಸರ್ಕಾರದಿಂದನೂ ಒಂದು ಲೆಟರ್ ನಮಗೆ ಇಶ್ಯೂ ಮಾಡಿದ್ದಾರೆ. ಈ ಥರದ್ದೆಲ್ಲ ಒಂದು ಸರ್ವೆ ಮಾಡಿ ನೀವು ಆ ದೇವಸ್ಥಾನಗಳನ್ನ ಗುರುತಿಸಿ ಅವ್ರನ್ನೆಲ್ಲ ವಶಪಡಿಸ್ಕೊಬೇಕು ಅನ್ನೋ ಒಂದು ಮಾಹಿತಿನೂ ಬಂದಿದೆ. ಇದು ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಹಣ ಸಂಗ್ರಹಣೆ ಮಾಡೋ ಅಂತ ಅರ್ಚಕರಿಗೆ ನೇರವಾದ ಒಂದು ಮಾಹಿತಿ ಮತ್ತು ಯಾರ್ಯಾರ ಅರ್ಚಕರ ಹತ್ರ ಧಾರ್ಮಿಕ ದತ್ತಿಗೆ ಒಳಪಡದೆ ಇರೋಂಥ ದೇವಸ್ಥಾನಗಳ ಅರ್ಚಕರ ಹತ್ರ ID card ಇಲ್ಲ, ಅವರು ಪಡ್ಕೋಬೇಕು, ID card ಪಡ್ಕೋಬೇಕು. ಮತ್ತೆ ನೀವು ಅರ್ಚಕರು ಸೇವೆ ಸಲ್ಲಿಸ್ತಾ ಇದ್ರೆ ಆಗಮ ಪತ್ರ ಇರಬೇಕು ಅಂತ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೀವಿ. ಮತ್ತೆ ಮತ್ತೊಮ್ಮೆ ಇದು ಜನರಿಗೆ ತಪ್ಪು ಸಂದೇಶ ಕೊಟ್ಟು ಹಣ ಸಂಗ್ರಹಣೆ ಮಾಡುವಂತಹ ದೇವಸ್ಥಾನಗಳ ಒಂದು ರದ್ದುಪಡಿಕೆ ಇದು ಜನವರಿಯಿಂದ ಇದಾಗ್ತಾ ಇದೆ. ಈಗ ಆಲ್ರೆಡಿ ಲೆಟರ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಹುಷಾರಾಗಿರ್ಬೇಕು. ಮತ್ತೆ ID holders ಯಾರ್ಯಾರಿಲ್ಲ ಇದನ್ನ ID ಕಾರ್ಡ್ನ ಪಡ್ಕೋಬೇಕು ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಶಿವಾರ್ಯ ರಾಜ್ಯಾಧ್ಯಕ್ಷರು. ನಮಸ್ಕಾರ.
ನಿಂತ್ಕೋ ನಿಂತ್ಕೋ. ಈಗ ಒಂದು ವಿಶೇಷ ನಮ್ಮ ಧಾರ್ಮಿಕದ ಒಂದು ಪ್ರತಿಯೊಂದು ಜಿಲ್ಲೆಗೆ ಸಂಚಾಲಕರಾಗಿ ಮೈಸೂರು ಜಿಲ್ಲಾಧ್ಯಕ್ಷರು ಮತ್ತು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರು ಇವ್ರ ಮುಖಾಂತರ ಎಲ್ಲ ಈಗ ಜನರ ಹಣ ಸಂಗ್ರಹಕ್ಕೆ ತಪ್ಪು ಮಾಹಿತಿ ಕೊಟ್ಟು ದೇವರು ಬರ್ತದೆ, ನಿಮ್ಗೆ ಇದು ಮಾಡ್ಕೊಡ್ತೀವಿ ವಶೀಕರಣ ಈ ತರ ಮಾಡೋ ಅಂತ ತಪ್ಪು ಸಂದೇಶ ಮಾಡೋ ಅಂತ ದೇವಸ್ಥಾನಗಳನ್ನೆಲ್ಲ ಒಂದು ಸರ್ವೆ ಮಾಡೋಕ್ಕೆ ಇವ್ರನ್ನ ಮತ್ತೆ ರಾಜ್ಯದ ಪ್ರತಿಯೊಂದು ಆ ತಾಲೂಕು ಮಟ್ಟದ ಅಧ್ಯಕ್ಷಗಳು, ಜಿಲ್ಲಾ ಮಟ್ಟದ ಅಧ್ಯಕ್ಷಗಳನ್ನ ಒಂದು ಬೇಟೆಗೆ ಕಳಿಸ್ತಾ ಇದ್ದೀವಿ. ಇದರ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ರಾಜ್ಯ ಸರ್ಕಾರದಿಂದನೂ ಒಂದು ಅಲೌನ್ಸ್ ಆಗಿದೆ. ಇದು ತಪ್ಪು ಸಂದೇಶ ಜನಗಳು ಕೊಡಬಾರದು. ದಯಮಾಡಿ ಅರ್ಚಕರು ID ಕಾರ್ಡ್ನ ಪಡ್ಕೊಳ್ಳಿ. ನಿಮ್ಮ ಗುರುತಿನ ಚೀಟಿ ಇದ್ದಲ್ಲಿ ಮುಂದಿನ ಸರ್ಕಾರದ ಅನುದಾನಗಳು, ಯೋಜನೆಗಳು ನಿಮಗೆ ಉಪಯೋಗ ಆಗುವಂಥದ್ದು ದೇವಸ್ಥಾನಗಳಿಗೆ ಎಲ್ಲ ಪ್ರತಿಯೊಂದು ಸಿಗುತ್ತೆ ಅಂತ ತಿಳಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯ ತಿಳಿಸ್ತೇನೆ. ನಮಸ್ಕಾರ.